ಇಂಗಳಿ ಗ್ರಾಮದಲ್ಲಿ ನಾವು ಎಲ್ಲ ಸಮಾಜದವರು ಒಂದಾಗಿದ್ದೇವೆ. ನಮ್ಮ ಗ್ರಾಮದ ವಿಷಯದಲ್ಲಿ ಹೊರಗಿನವರು ಬಂದು ಮಧ್ಯಸ್ಥಿಕೆ ವಹಿಸುವುದು ಬೇಡ ಎಂದು ಇಂಗಳಿ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಸೋಮವಾರ ರಾತ್ರಿ ಗ್ರಾಮದ ಹಿರಿಯರ ಜೊತೆ ಸೇರಿಕೊಂಡು ಸಭೆ ನಡೆಸಿದ ಬಳಿಕ ಮಾತನಾಡಿದ ಅವರು, ಜಾತ್ರೆಯಿಂದ ಆಕಳು ತಂದ ವಿಚಾರವಾಗಿ ಶ್ರೀರಾಮ್ ಸೇನೆಯ ಕಾರ್ಯಕರ್ತರು ವಿಷಯವನ್ನ ಬೇರೆ ಕಡೆಗೆ ತಿರುಗಿಸಿದ್ದಾರೆ. ನಮ್ಮ ಗ್ರಾಮದ ಹೆಸರು ಕೆಡಿಸುವ ಹುನ್ನಾರ ಇದು ಎಂದು ಹೇಳಿದರು. ಲಕ್ಷ್ಮೀದೇವರ ಗುಡಿಯಲ್ಲಿ ಸೇರಿ ಇತ್ತೀಚೆಗೆ ಇಂಗಳಿ ಗ್ರಾಮದಲ್ಲಿ ನಡೆದ ಹಲ್ಲೆ ಪ್ರಕರಣದ ಕುರಿತು ತಮ್ಮ ಗ್ರಾಮದ ಇಂಗಳಿ ಬಗ್ಗೆ ಯಾರು ಹೊರಗಿನವರು ಊರ ಹೆಸರನ್ನ ಕೆಡಿಸಬಾರದು ಹಾಗೂ ನಮ್ಮ ಗ್ರಾಮದಲ್ಲಿಯ ಎಲ್ಲಾ ಹಿಂದೂ ಮುಸ್ಲಿಂ ಎಸ್ಸಿ ಎಸ್ಟಿ ಹಾಗೂ ಇತರೆ ಸಮುದಾಯದವರು ಬಾಂಧವ್ಯದಿಂದ ಇರುತ್ತಾ ಬಂದಿದ್ದೇವೆ. ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಲು ಗ್ರಾಮದಲ್ಲಿ ಹಿರಿಯರು ಇರ್ತಾರೆ. ತಾವು ಯಾರು ಹೊರಗಿನವರು ನಮ್ಮ ಗ್ರಾಮಕ್ಕೆ ಬರುವ ಅವಶ್ಯಕತೆ ಇಲ್ಲ. ನಮ್ಮ ಊರು ಇಂಗಳಿ ಒಳ್ಳೆಯ ಹೆಸರು ಪಡೆದುಕೊಂಡಿದ್ದು ಕಾರಣ ಊರ ಹೆಸರನ್ನ ಕೆಡಿಸದೆ ಇಷ್ಟಕ್ಕೆ ಬಿಟ್ಟು ಬಿಡಬೇಕು ಎಂದು ಮನವಿ ಮಾಡಿಕೊಂಡಿರುತ್ತಾರೆ.
ಏನೆಂದರೆ, ನಾವು ಇಂಗಳಿ ಗ್ರಾಮದ ಹಿರಿಯರು. ಮೊನ್ನೆ ನಡೆದ ಪ್ರಕರಣ ಬದ್ದಲ ನಿಮ್ಗೆಲ್ಲರಿಗೂ ಗೊತ್ತೈತಿ. ಶ್ರೀರಾಮ ಸೇನೆದವರು ನಮ್ಮ ಊರಿಗೆ ಬರಬಾರ್ದಿತ್ತು, ಇವರು ಅವ್ರನ್ನ ಹೊಡಿಬಾರ್ದಿತ್ತು. ಮತ್ತು ಆದ ಕಾರಣ ನೀವು ಪೊಲೀಸರು ಕ್ರಮ ಕೈಗೊಂಡಾರು ನಮ್ಮವ್ರ ಮೇಲೆ. ಅವ್ರ ಕೆಲಸ ಅವ್ರು ಮಾಡತ್ತಾರು. ನೀವು ಅವ್ರ ಬದಲು ಸಂಶಯ ಪಡುವಂಥದ್ದೇನಿಲ್ಲ. ಮುಂದೆ ನೀವು ಏನೇ ಕ್ರಮ ಕೈಗೊಂಡ್ರ ಕಾಯ್ದೆ ಪ್ರಕಾರ ಕ್ರಮ ಕೈಗೊಳ್ರಿ. ಮುಂದೆ ನಮ್ಮಲ್ಲೇ ಹಿಂದೂ ಮುಸ್ಲಿಮ SC ST ಯಾವುದೇ ಭೇದ ಭಾವ ಇಲ್ಲ. ನಮ್ಮ ಊರಿನ ವಿಷಯಕ್ಕೆ ಬಂದ್ರೆ ನಾವೆಲ್ಲರೂ ಅಂತಮರಂಗ ನಡ್ಕೊಂಡು ಬಂದವು, ಇನ್ನು ಮುಂದೆ ನಡ್ಕೊಂಡು ಹೋಕ್ಕವು. ನೀವು ಯಾರು ಹತ್ರಾಗ ಹೊರಗಿನವ್ರು ಬಂದು ಭಾಗವಹಿಸೋದು ಬೇಡ. ನಾವು ಏನೇ ಇದ್ರು ನಮ್ಮ ಊರಾಗ ನಾವು ಹಿರಿಯರಂತ ನಿಭಾಯಿಸಕ್ಕದವು. ನೀವು ಯಾರು ಹೊರಗಿನವ್ರು ಬರೋದು ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ನಿಮಗೆ ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊತೇನೋ, ಇದನ್ನ ಇಲ್ಲಿಗೆ ಬಿಟ್ಟು ಬಿಡ್ರಿ. ನಮ್ಮ ಊರ ಹೆಸರ ಕೆಡ್ಸಾಕ್ ಹೋಗ್ಬೇಡ್ರಿ. ನಮ್ಮ ಊರ ಇಂಗಳಿ ಗ್ರಾಮ ಅಂದ್ರ ವಾಟ್ಸಾಪ್ದಾಗಲಿ ವಿಡಿಯೋದಾಗಲಿ ಒಳ್ಳೆ ಊರಂತ ಹೆಸರು ಪಡ್ಕೊಂಡ್ ಬಂದೈತಿ. ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊತೇನೋ, ಈ ಊರ ಹೆಸರು ಹಾಳು ಮಾಡಕ್ ಹೋಗ್ಬೇಡ್ರಿ. ಮುಂದೆ ನೀವು ಏನೇ ಕೇಳೋದ್ರೂ ಕಾಯ್ದೆ ಪ್ರಕಾರ ಕ್ರಮ ಕೈಗೊಳ್ರಿ. ದಯಮಾಡಿ ಇದನ್ನ ಇಲ್ಲಿಗೆ ಮುಗಿಸಿ ಬಿಟ್ಬಿಡ್ರಿ. ನಿಮ್ಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊತೇನೆ.
ರಾಜುಗೌಡ ಪಾಟೀಲ್, ಮಳೆಪ್ಪ ಮಗದುಂ, ವಿಠ್ಠಲ್ ಸಂಬಳಗಿ, ಸಿದ್ದಪ್ಪ ಸಂಬಳಗಿ, ಪ್ರಕಾಶ್ ಗುಜನಾಳಿ, ಇಲಾಹಿ, ಮಲಿಕ್ ಸಾಬ್ ಅಂಕ್ಲಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Rajashekhar Hiremath, KMM Kannada news, Belagavi.